ಗುರುದೇವ್, ಕನ್ಯಾ ರಾಶಿಯವರು 2024ರಲ್ಲಿ ಬಹಳ ಬ್ಯುಸಿಯಾಗಿದ್ರಿ. ಆದರೆ ಯಾತಕ್ಕೋಸ್ಕರ ಬ್ಯುಸಿಯಾಗಿದ್ರಿ? ಆ ಬ್ಯುಸಿಯಿಂದಾಗಿ ಏನಾದ್ರು ಲಾಭ ಆಯ್ತಂದರೆ ಖಂಡಿತವಾಗ್ಲೂ ಇಲ್ಲ. ನೀವು ಅಂದುಕೊಂಡಂಥ ಯಶಸ್ಸು ನಿಮ್ಗೆ 2024ರಲ್ಲಿ ಖಂಡಿತವಾಗ್ಲೂ ಸಿಕ್ಕಿಲ್ಲ. ಹಾಗಾದರೆ 2025ರಲ್ಲಿ ನಿಮ್ಮ ವರ್ಷ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಬನ್ನಿ. ಮೊದಲನೇ ಸಾರಿ ಯಾರು ನಮ್ಮ ಚಾನಲ್ಗೆ ಬಂದಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗಾದರೆ ಈ ಕನ್ಯಾ ರಾಶಿಯವರ ಕೆಲವೊಂದು ಗುಣಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೇನೆ ನೋಡಿ. ಸ್ವಲ್ಪ ನಾಚಿಕೆ ಸ್ವಭಾವ ಇರ್ತಕ್ಕಂಥ ರಾಶಿ ಅಂದರೆ ಅದು ಈ ಕನ್ಯಾ ರಾಶಿ ಅಂತಲೇ ಹೇಳ್ತೇವೆ. ಸ್ವಲ್ಪ ಈ ಹೆಣ್ಣು ಯಾವ ರೀತಿ ನಾಚ್ಕೊಂತಾಳಲ್ಲ, ಅದೇ ರೀತಿಯಾಗಿ ಕನ್ಯಾ ರಾಶಿಯವರು ಕೂಡ ಬಹಳ ನಾಚಿಕೆ ಸ್ವಭಾವ ಇರ್ತದೆ. ಸ್ವಲ್ಪ ಆಲಸ್ಯ ಜಾಸ್ತಿ ಇರ್ತದೆ ಅವ್ರಿಗೆ. ಈ ಕನ್ಯಾ ರಾಶಿಯವರಿಗೆ ಎಲ್ಲ ಎದ್ದು ಬಿದ್ದು ಒಂದು ಮೈ ಬಗ್ಸಿ ಕೆಲಸ ಮಾಡೋದಂದರೆ ಸ್ವಲ್ಪ ಇವ್ರಿಗೆ ಅಸಡ್ಡೆ, ಸ್ವಲ್ಪ ಆಲಸ್ಯ ಅಂತಕ್ಕಂಥದ್ದು ಜಾಸ್ತಿ ಇರ್ತದೆ. ಒಳ್ಳೆಯ ಜ್ಞಾಪಕ ಶಕ್ತಿ ಅಂತಕ್ಕಂಥದ್ದು ಈ ಒಂದು ಕನ್ಯಾ ರಾಶಿಯವರಿಗೆ ಚೆನ್ನಾಗಿರುತ್ತೆ. ಜ್ಞಾಪಕ ಶಕ್ತಿಯಲ್ಲಿ ಇವ್ರಿಗೇನಾದ್ರು ಹೇಳಿದ್ರೆ, ಎಲ್ಲಾದ್ರೂ ಇಟ್ಟರೆ ಖಂಡಿತವಾಗ್ಲೂ ಅದು ತುಂಬ ಟೈಮ್ವರೆಗೂ ಕೂಡ ನೆನಪಿಟ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿ ಇದೆ. ಹಾಗೆ ಈ ಒಂದು ನೆನಪಿಟ್ಕೊಳ್ಳೋ ಪ್ರವೃತ್ತಿಯಿಂದಾಗಿ ಹಲವಾರು ರೀತಿಯಾಗಿರ್ತಕ್ಕಂಥ ವಿದ್ಯೆಗಳು, 64 ವಿದ್ಯೆಗಳಂತ ಹೇಳ್ತವಲ್ಲ, ಈ 64 ವಿದ್ಯೆಯನ್ನು ಕೂಡ ಈ ಒಂದು ಕನ್ಯಾ ರಾಶಿಯವರು ಕಲಿಯೋದಕ್ಕೆ ಸಾಧ್ಯ ಇದೆ. ಯಾಕಂದರೆ ಅವರು ಬಹಳ ಚತುರರಾಗಿರ್ತಾರೆ, ಬಹಳ ಬೇಗ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ತಾರೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಇದೊಂದು ವರದಾನ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರು ಯಾವುದೇ ವಿಚಾರ ಆದರೂ ಕೂಡ ಬೇಗ ಅರ್ಥ ಮಾಡ್ಕೊಳ್ತಾರೆ, ಬೇಗ ಕಲಿತಾರೆ. ಹಾಗೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ಸುಲಭವಾಗಿ ನಂಬುತ್ತಾರೆ. ಹಾಗೆ ಇವರು ಕೂಡ ನಂಬಿಕೆಗೆ ಅರ್ಹರಾಗಿರ್ತಕ್ಕಂತಹ ವ್ಯಕ್ತಿ. ಅಂದರೆ ಇವ್ರಿಗೇನಾದರೂ ಒಂದು ನಂಬಿಕೆಯಿಂದ ಏನಾದ್ರು ಕೆಲಸ ಒಪ್ಪಿಸಿದ್ರೆ ಕನ್ಯಾ ರಾಶಿಯವರು ಅದನ್ನು ಪೂರ್ಣ ಮಾಡ್ತಾರೆ. ಆದರೆ ಸ್ವಲ್ಪ ಆಲಸ್ಯ ಅಲ್ಲಲ್ಲಿ ಕೂಡಿ ಬರ್ತದೆ. ನೀವು ಬೇರೆಯವರನ್ನ ಬೇಗ ನಂಬ್ತಾ ಇರ್ತೀರಿ. ಹಾಗೆ ನಿಮಗೆ ಬೇಗ ಸ್ನೇಹಿತರು ಕೂಡ ಆಗ್ತಾರೆ, ಬೇಗ ಸ್ನೇಹಿತರು ಬಿಟ್ಟು ಕೂಡ ಹೋಗ್ತಾರೆ, ಜಾಸ್ತಿ ಜನ ಸ್ನೇಹಿತರು ಕೂಡ ಇರ್ತಾರೆ ಈ ಕನ್ಯಾ ರಾಶಿಯವರಿಗೆ. ಹಾಗೆ ಶುದ್ಧವಾದ ಬುದ್ಧಿ, ಅಂದರೆ ಯಾವುದೇ ಒಂದು ಕೆಟ್ಟ ಬುದ್ಧಿ, ಕೆಟ್ಟ ವಿಚಾರದಲ್ಲಿ ಬುದ್ಧಿ ಆ ಥರ ಯಾವುದೂ ಇರೋದಿಲ್ಲ. ಒಳ್ಳೆ ಶುದ್ಧವಾಗಿರ್ತಕ್ಕಂತಹ ಬುದ್ಧಿ ಈ ಒಂದು ಕನ್ಯಾ ರಾಶಿಯವರಿಗೆ ಜಾಸ್ತಿ ಆಗಿರ್ತದೆ. ಧಾರ್ಮಿಕ ಪ್ರಜ್ಞೆ ಅಂದರೆ ಒಂದು ದೇವಾಲಯಕ್ಕೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿ ಪೂಜೆ ಪುನಸ್ಕಾರ ಮಾಡಬೇಕು, ಆ ಒಂದು ದೇವಸ್ಥಾನದಲ್ಲಿ ನಿಂತ್ಕೊಂಡು ಕೆಲವು ಕೆಲಸ ಕಾರ್ಯಗಳನ್ನು ಮಾಡಿಸ್ತಕ್ಕಂಥ ರಾಶಿ ಅಂದರೆ ಈ ಕನ್ಯಾ ರಾಶಿಯವರು ಅಂತ ಹೇಳ್ಬೋದು. ಹಾಗೆ ಕೋಪ ನಿಧಾನಕ್ಕೆ ಬರುತ್ತೆ ಇವ್ರಿಗೆ, ಆದರೆ ಭಾಳ ಟೈಮ್ವರೆಗೂ ಇರುತ್ತೆ. ಅಷ್ಟು ಬೇಗ ಕೋಪ ಮಾಡ್ಕೊಳ್ಳಲ್ಲ ಸಿಂಹ ಈ ಕನ್ಯಾ ರಾಶಿಯವರು. ಈ ಒಂದು ಕನ್ಯಾ ರಾಶಿಯವರು ಬೇಗ ಅಂತೂ ಕೋಪ ಮಾಡ್ಕೊಳ್ಳಲ್ಲ. ಆದರೆ ಒಂದ್ಸತಿ ಕೋಪ ಬಂತು ಅಂದರೆ ಅವ್ರನ್ನ ಹಿಡಿಯೋದಕ್ಕೆ 4 ಜನ ಬೇಕು. ಅದಕ್ಕೆ ಈ ಕನ್ಯಾ ರಾಶಿಯವ್ರನ್ನ ಕಂಟ್ರೋಲ್ ಮಾಡ್ತಕ್ಕಂಥ ವಿಚಾರದಲ್ಲಿ ಅವ್ರಿಗೆ ಸ್ವಲ್ಪ ಕೋಪ ಅಂತಕ್ಕಂಥದ್ದು ಕಮ್ಮಿ, ಜಾಸ್ತಿ ಅಂತೂ ಬರೋದಿಲ್ಲ. ಬಂದರೆ ಅದನ್ನು ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ನಿಮ್ಮಿಂದ ಸಾಧ್ಯನೇ ಇಲ್ಲ. ಹಾಗೆ ಹಣಕಾಸಿನ ವ್ಯವಹಾರ ಇವು ಕನ್ಯಾ ರಾಶಿಯವ್ರ ಜೊತೆ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಕೂಡ ಎಲ್ರಿಗೂ ಕೂಡ ಲಾಭ ಆಗುತ್ತೆ. ಯಾಕಂದರೆ ಕನ್ಯಾ ರಾಶಿ ಎಲ್ಲರ ಜೊತೆ ಕೂಡ ಹೊಂದಾಣಿಕೆ ಇರುತ್ತೆ. ಹಣಕಾಸಿನ ವ್ಯವಹಾರ ಕನ್ಯಾ ರಾಶಿಯವರ ಜೊತೆ ತುಂಬ ಚೆನ್ನಾಗಿ ಮಾಡ್ಬೋದು. ಪ್ರಾಣಿಗಳಿಂದ ತೊಂದರೆ ಇದೆ ನಿಮಗೆ.
ಒಂದು ಪ್ರಾಣಿಗಳಿಂದ ಸ್ವಲ್ಪ ನಾಯಿ ಕಚ್ಚಂತು ಅಂತ ಹೇಳ್ತಾರಲ್ಲ, ಈ ಕನ್ಯಾ ರಾಶಿಯವ್ರಿಗೆ ಯಾವ ಪ್ರಾಣಿಗಳು ಕೂಡ ಅಷ್ಟು ಬೇಗ ಆಗಿ ಬರಲ್ಲ. 90% ಜನಕ್ಕಂತೂ ಆಗಿ ಬರೋದೇ ಇಲ್ಲ. ಉದ್ಯೋಗದಲ್ಲಿ ಬದಲಾವಣೆ ಆಗಾಗ ಮಾಡ್ತಾ ಇರ್ತಾರೆ. ನಿಮಗೆ ಒಂದು ಕಡೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತಕ್ಕಂಥದ್ದು ಇರೋದಿಲ್ಲ, ಆಗಾಗ ನಿಮ್ಮ ಕೆಲಸವನ್ನು ಬದಲಾವಣೆ ಮಾಡ್ಕೊಂಡು ಬರ್ತಾ ಇರ್ತೀರಿ. ಹಾಗೆ 2025ರಲ್ಲಿ ನಿಮ್ಮ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಹೇಳಿ ಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಬನ್ನಿ ನೋಡಿ. 2025 ಕನ್ಯಾ ರಾಶಿ ಬಗ್ಗೆ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಿ ಈ ವರ್ಷ ನಿಮಗೆ ಸಮಸ್ಯೆ ಇಲ್ಲ. ಆದರೆ ಉಳಿದಿರ್ತಕ್ಕಂಥ ಸಮಸ್ಯೆ ಎಲ್ಲ ಇರೋದು ಬೇರೆ ವಿಚಾರಗಳಲ್ಲಿ. ಹಣಕಾಸಿನ ವಿಚಾರದಲ್ಲಂತೂ ಉದ್ಯೋಗ ವಿಚಾರದಲ್ಲಿ ಪ್ರಗತಿಯನ್ನು ಹೊಂದ್ತೀರಿ. ಅಂದರೆ ಪ್ರಮೋಷನ್ನ ನೀವು ತುಂಬ ಬೇಗ ಈಸಿಯಾಗಿ ಪಡ್ಕೊಳ್ತೀರಿ. ಆದರೆ ಕೋಪ ಮತ್ತು ದುರಹಂಕಾರವನ್ನು ಬಿಟ್ಟರೆ ಮಾತ್ರ ನಿಮಗೆ ಈ ಪ್ರಮೋಷನ್ ಸಿಗುತ್ತೆ. ಅಂದರೆ ನಿಮ್ಮ ಬಾಸ್ ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಅವ್ರನ್ನ ಪ್ರೀತಿಯಿಂದ ಮಾತಾಡಿಸ್ತಕ್ಕಂಥ ಪ್ರವೃತ್ತಿ ಇರುತ್ತೆ. ಅಥವಾ ನಿಮ್ಮ ಸಬಾರ್ಡಿನೇಟ್, ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕೋಪ ಮಾಡ್ಕೊಳ್ಬೇಡಿ. ಇದನ್ನು ಕೋಪ ದುರಹಂಕಾರ ಬಿಟ್ಟಾಗ ನಿಮಗೆ ಈ ವರ್ಷ 100% ಪ್ರಮೋಷನ್ ಇಲ್ಲಿ ಸಿಗುವಂಥ ಚಾನ್ಸಸ್ ಇರುತ್ತೆ. ನೀವು ಕೋಪ ದುರಹಂಕಾರ ಬಿಟ್ಟಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ನಷ್ಟವನ್ನು ಎದುರಿಸ್ತೀರಿ. ಅದನ್ನು ಬಿಟ್ಟಾಗ ಆರ್ಥಿಕದಲ್ಲಿ ಪ್ರಗತಿಯನ್ನು ಪೂರ್ಣವಾಗಿ ತೋರಿಸ್ತಾ ಇದೆ. ವಿದೇಶ ಮೂಲಗಳಿಂದ ಆದಾಯ ನಿಮಗೆ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ವಿದೇಶ ಮೂಲಗಳಂದರೆ ನೀವೇನಾದರೂ ಫಾರಿನಲ್ಲಿ ಹೂಡಿಕೆ ಮಾಡಿದ ಅಥವಾ ಫಾರಿನ್ನಿಂದ ಏನಾದರೂ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಇದರಲ್ಲಿ ನಿಮಗೆ ಚೆನ್ನಾಗಿದೆ. ಅಥವಾ ಫಾರಿನ್ ಒಂದು ಟ್ರೇಡಿಂಗ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದಾಗ ಸ್ವಲ್ಪ ಲಾಭ ಆಗುವಂಥ ಚಾನ್ಸಸ್ ಇದೆ. ಆದರೆ ಸರಿಯಾಗಿರ್ತಕ್ಕಂಥ ಕಡೆ ನೋಡ್ಕೊಂಡು ಅದನ್ನು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಉತ್ತಮ ಅಂತ ಹೇಳ್ಬೋದು. ಹಣಕಾಸಿನ ವಿಷಯದಲ್ಲಿ ಈ ವರ್ಷ ನಿಮಗೆ ಸಮಸ್ಯೆ ಇಲ್ಲ. ಆದರೆ ಉಳಿದಿರ್ತಕ್ಕಂಥ ಸಮಸ್ಯೆ ಎಲ್ಲ ಇರೋದು ಬೇರೆ ವಿಚಾರಗಳಲ್ಲಿ. ಹಣಕಾಸಿನ ವಿಚಾರದಲ್ಲಂತೂ ಒಂದು ಕನ್ಯಾ ರಾಶಿಯವರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗಾಗಿ ಗುರುಗ್ರಹದಿಂದ ನಿಮಗೆ ಹೆಚ್ಚಿನ ಸಂಪತ್ತು ಸಮೃದ್ಧಿ ಬರ್ತಾ ಇದೆ ಈ ವರ್ಷ. ಈ ಒಂದು ಗುರುಗ್ರಹ ಏನಿದೆಯಲ್ಲ ಅದು ನಿಮಗೆ ಈ ವರ್ಷ ಸಂಪತ್ತು ಸಮೃದ್ಧಿಯನ್ನ ತಂದು ಕೊಡ್ತಾ ಇದೆ. ಒಂದು ವಾಹನ ಖರೀದಿ ಯೋಗ ಇದೆ ಅಂತ ಕೂಡ ಹೇಳಬಹುದು ಈ ಕನ್ಯಾ ರಾಶಿಯವರಿಗೆ. ಹಾಗೆ ಒಂದು ಮನೆ ಖರೀದಿ ಯೋಗ ಕೂಡ ಈ ಒಂದು ಕನ್ಯಾ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಇದೆ. ಯಾರನ್ನ ಕೂಡ ನೀವು ವಂಚಿಸೋದಕ್ಕೆ ಹೋಗಬೇಡಿ, ಯಾರಿಗೂ ಕೂಡ ಮೋಸ ಮಾಡಿ ದುಡ್ಡನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ದುಡ್ಡಂತ ಈ ವರ್ಷ ಖಂಡಿತವಾಗ್ಲೂ ಬರುತ್ತೆ ಕೈಗೆ. ನೀವು ಕೆಲಸ ಮಾಡ್ತಾ ಇರಿ, ಮಾಡ್ತಾ ಇದ್ರೂ ಕೂಡ ನಿಮಗೆ ಬರ್ತಾ ಇರ್ತದೆ. ಆದರೆ ಅನ್ಯ ಮಾರ್ಗದಲ್ಲಿ, ಒಂದು ಅನ್ಯಾಯದ ಮಾರ್ಗ ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂಥ ಚಾನ್ಸಸ್ ಕನ್ಯಾ ರಾಶಿಯವರಿಗಿದೆ. ಯಾವುದೇ ಕಾರಣಕ್ಕೂ ಈ ಒಂದು ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಕೈ ಹಾಕೋದಕ್ಕೆ ಹೋಗಬೇಡಿ. ಅದರಿಂದ ಬಂದಂಥ ದುಡ್ಡೇನಿದೆಯಲ್ಲ ನಿಮಗೆ ಖಂಡಿತವಾಗ್ಲೂ ಸಮಸ್ಯೆ ಕೊಡ್ತದೆ. ನೀವು ಜೈಲಿಗೆ ಹೋಗುವಂಥ ಚಾನ್ಸಸ್ ಕೂಡ ಇಲ್ಲಿ ತೋರಿಸ್ತಾ ಇದೆ. ಆರೋಗ್ಯದ ತಪಾಸಣೆಯನ್ನು ನೀವು ಮಾಡಿಸ್ಕೋಬೇಕಾಗತ್ತೆ. ಡಯಾಬಿಟಿಸ್, BP control ಮಾಡ್ಕೋಬೇಕಾಗತ್ತೆ. ಈ ಡಯಾಬಿಟಿಸ್, BP ಇಂದ ಬರ್ತಕ್ಕಂಥ ಕಾಯಿಲೆಗಳು ನಿಮ್ಗೆ ಈ ವರ್ಷ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಒಂದು ಸಾರಿ ಆದರೂ ಅಥವಾ ಎರಡು ಸಾರಿ ಆದರೂ ನಿಮ್ಮ ಒಂದು blood test, full body checkup ಏನು ಮಾಡಿಸ್ತಾರೆ ಅದನ್ನು ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳ್ಬೋದು. ಈ ವರ್ಷ ಪ್ರವಾಸ, ಓಡಾಟ ಹೆಚ್ಚಾಗುವಂಥ ಚಾನ್ಸಸ್ ಇದೆ. ಓಡಾಟ ಅಂದರೆ ಕೆಲಸ ಕಾರ್ಯಗಳ ವಿಚಾರವಾಗಿ ಓಡಾಟ ಆಗಿರ್ಬೋದು ಅಥವಾ ಪ್ರವಾಸಕ್ಕೆ ಹೋಗ್ತಕ್ಕಂಥ ವಿಚಾರ ಆಗಿರ್ಬೋದು. ಒಟ್ಟಿನಲ್ಲಿ ಓಡಾಟದ ಬಗ್ಗೆ ಹೆಚ್ಚು ಒಂದು ಗಮನ ಹರಿಸ್ಕೊಳ್ಳುವಂಥ ಒಂದು ಚಾನ್ಸಸ್ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ವರ್ಷ ಅಂತ ಹೇಳ್ಬೋದು. 80% ಮಾರ್ಕ್ ಪಡೆಯೋದಕ್ಕೆ ಕನ್ಯಾ ರಾಶಿಯವರಿಗೆ ಏನು ತೊಂದರೆ ಇಲ್ಲ. ಹಾಗೆ ಆರೋಗ್ಯ ತಪಾಸಣೆ ಮಾಡೋದನ್ನ ಮರೆಯೋದಕ್ಕಂತೂ ಹೋಗಬೇಡಿ. ಗಂಡ ಹೆಂಡತಿ ಪರಸ್ಪರವಾಗಿ ಗೌರವನ ನೀಡಿ. ಗಂಡಂದ ಕನ್ಯಾ ರಾಶಿಯಾಗಿದ್ರೆ ಹೆಂಡತಿನ ಗೌರವ ಕೊಡಿ, ಹೆಂಡತಿದ ಕನ್ಯಾ ರಾಶಿ ಆಗಿದ್ರೆ ನೀವು ನಿಮ್ಮ ಗಂಡನಿಗೆ ಗೌರವವನ್ನು ಕೊಡ್ಕೊಂಬನ್ನಿ. ಯಾಕಂದರೆ ಈ ಒಂದು ಗೌರವವನ್ನು ಕೊಟ್ಟಾಗ ನಿಮ್ಗೆ ಈ ವರ್ಷ ಯಾವುದೇ ಸಮಸ್ಯೆ ಬರೋದಿಲ್ಲ. ಇಲ್ಲ ಅಂತಾದರೆ ಮನೆ ಇಡೀ ರಣರಂಗ ಆಗ್ತಕ್ಕಂಥ ಚಾನ್ಸಸ್ ಇದೆ, ಜಗಳ ಆಗುವಂಥ ಚಾನ್ಸಸ್ ಇದೆ. ಹಾಗೆ ಕನ್ಯಾ ರಾಶಿಯವರು ಯಾರ್ಯಾರು ಮದುವೆ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ರಿ, ಈ ವರ್ಷ ನಿಮಗೆ ಕಂಕಣ ಭಾಗ್ಯ ಕೊಡ್ತಕ್ಕಂಥ ಚಾನ್ಸಸ್ ಕೂಡ ತುಂಬ ಜಾಸ್ತಿ ಇದೆ. ಹಾಗಾಗಿ ಇದಿಷ್ಟು ಕನ್ಯಾ ರಾಶಿಯ ಭವಿಷ್ಯ ಆಗಿತ್ತು. ಪರಿಹಾರದ ವಿಚಾರದಲ್ಲಿ ಏನು ಮಾಡಬೇಕು, ಕನ್ಯಾ ರಾಶಿಯವರು ಯಾವ ರೀತಿ ಮಾಡಿದ್ರೆ ಪರಿಹಾರ ಚೆನ್ನಾಗಾಗುತ್ತೆ ಅಂತ ಹೇಳಿ ಪೂರ್ಣವಾಗಿ ತಿಳಿಸ್ಕೊಡೋಣ. ನೀವು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ವೈಯಕ್ತಿಕ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರೆ, ಉದ್ಯೋಗ, ವ್ಯಾಪಾರ, ಮದುವೆ ಸಮಸ್ಯೆ, ಸಂತಾನ, ಗಂಡ ಹೆಂಡತಿ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆ ಇದ್ರೂ ನಿಮ್ಮ ಜಾತಕವನ್ನು ತಗೊಂಬನ್ನಿ. ಜಾತಕ ಇಲ್ಲದಿದ್ದರೂ ಪ್ರಶ್ನಾಶಾಸ್ತ್ರದ ಮುಖಾಂತರದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಯಾತಕ್ಕೋಸ್ಕರ ಈ ಸಮಸ್ಯೆಗಳು ಬರ್ತಾ ಇದೆ ಅಂತ ಕೂಡ ನಾವು ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೇವೆ. ಹಾಗೆ ಅದನ್ನು ಪರಿಹಾರ ಕೂಡ ಮಾಡ್ತೇವೆ. ನೇರ ಭೇಟಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಹಾಗೆ ಬನ್ನಿ, ಈ ರಾಶಿಯ ಅನುಗುಣವಾಗಿ ಇದಕ್ಕೆ ಪರಿಹಾರ ಏನು ಅಂತ ಕೂಡ ಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಎಲ್ಲ ರಾಶಿಯವರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ನವಗ್ರಹ ಶಾಂತಿಯನ್ನು 1 ಲಕ್ಷ ಬಾರಿ ಎಲ್ಲ ನವಗ್ರಹಗಳ ಜಪವನ್ನು ಮಾಡಿ ಶನಿ ಶಾಂತಿಯನ್ನು ವಿಶೇಷವಾಗಿ ಮಾಡಿಬಿಟ್ಟು ಎಲ್ಲರಿಗೂ ಕೂಡ ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ನವರತ್ನದ ಕಲ್ಲನ್ನು ನಿಮಗೋಸ್ಕರ ಸಿದ್ಧ ಮಾಡಿದ್ದೇವೆ. ಇದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಎಲ್ಲ ರೀತಿ ಆಲ್ರೌಂಡ್ ಡೆವಲಪ್ಮೆಂಟ್, ನಿಮ್ಮ ಮನೆಯಲ್ಲಿ ಯಾರೇ ಇರಲಿ, ಎಷ್ಟೇ ಜನ ಇರಲಿ, ಎಲ್ಲರ ಹೆಸರನ್ನು ಹೇಳಿ ಸಂಕಲ್ಪ ಆಗ್ತದೆ ಸ್ನೇಹಿತರೆ. ಅವರದ್ದು ಯಾವುದೇ ರಾಶಿಯಾಗಿದ್ರೂ ಕೂಡ ಈ ನವರತ್ನದ ಕಲ್ಲುಗಳನ್ನು ನಿಮ್ಮ ಮನೆಯಲ್ಲಿ ಇಡ್ತಕ್ಕಂಥದ್ದು ನಿಮಗೆ ಉತ್ತಮ ಫಲವನ್ನು ಕೊಡ್ತಕ್ಕಂಥದ್ದು ನಿಶ್ಚಿತ. ಯಾಕಂದರೆ ಎನರ್ಜೈಸ್ ಮಾಡಿ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಕೊಡಿಸ್ಕೊಡ್ತಾ ಇದ್ದೇವೆ. ನಿಮ್ಮ ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು, ನಿಮ್ಮ ಮೊಬೈಲ್ ನಂಬರ್ ವಾಟ್ಸಪ್ ಕಳಿಸ್ಕೊಟ್ರೆ ಸಾಕು. ಈ ಒಂದು ಪೂಜೆ ಕೈಂಕರ್ಯಗಳನ್ನು ನೀವು ಆನ್ಲೈನ್ ಮುಖಾಂತರ ಕೂಡ ನಮ್ಮ ಚಾನಲ್ನಲ್ಲಿ ವೀಕ್ಷಿಸ್ಬೋದು, ಹಾಗೆ ನೇರವಾಗಿ ಕೂಡ ಬಂದು ಪಾಲ್ಗೊಳ್ಳಬಹುದು. ಹಾಗೆ ಈ ಒಂದು ನವರತ್ನ ಕಲ್ಲು ಹಾಗೂ ಎನರ್ಜೈಸ್ಡ್ ಕಿಟ್ ಏನು ಕೊಡ್ತಾ ಇದ್ದೀವಿ, ಇದರಲ್ಲಿ ಒಂದು ತಾಯ್ತ ಹಾಗೆ ದೇವರಿಗೆ ಒಂದು ಅರ್ಚನೆ ಮಾಡಿರ್ತಕ್ಕಂಥ ಕುಂಕುಮ ಹಾಗೂ ಪ್ರಸಾದವನ್ನು ಕೂಡ ಕಳಿಸ್ಕೊಡ್ತಾ ಇದ್ದೇವೆ. ಇದರ ಒಟ್ಟು ಮೊತ್ತ 2500 ರೂಪಾಯಿ ಆಗುತ್ತೆ. ಆದರೆ ನಮ್ಮ ವೀಕ್ಷಕರಿಗೋಸ್ಕರ ಕೇವಲ 1251 ರೂಪಾಯಿಗೆ ಇದನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.